ನಮಸ್ತೆ ನಾವು ಶ್ರೀ ಸಾಯಿ ಕ್ರಾಕಸ್ ಕಾರ್ನರ್ ಅಂತ ಕೋಲಾರ ಮುಖ್ಯ ರಸ್ತೆದಲ್ಲಿರುವ ಬಲಗಡೆ ಇರುವ ಕಡಾಕಿ ಅಂಗಡಿಯ ಮಾಲೀಕರ ಪುರುಷೋತ್ತ ಮಾತಾಡ್ತಿದ್ದೀನಿ ಮೈನ್ ಡೀಲರ್ಸ್ ಶಿವಕಾಶಿ ಮೈನ್ ಡೀಲರ್ಸ್ ನಮ್ಮ ಅಂಗಡಿಗೆ ತುಂಬಾ ಕಡೆಯಿಂದ ಗಿರಾಕಿಗೆ ಬರ್ತಾರೆ ಬೆಂಗಳೂರು ಚಿಕ್ಕಬಳ್ಳಾಪುರ ಚಿಂತಾಮಣಿ ಯಲಾಕ ನೆಲಮಂಗ್ಲ ಎಲ್ಲ ಕಡೆಯಿಂದ ಬರ್ತಾರೆ ನೋಡಿ ಸರ್ ನಮ್ ಅಂಗಡಿ ಆಕ್ಚುಲಿ ತುಂಬಾ ಫೇಮಸ್ ಆಗಿರೋದಂದ್ರೆ ಫ್ಯಾನ್ಸಿ ಐಟಮ್ಸ್ ಒಂದು ಸೆಕೆಂಡ್ ಬಂದ್ಬಿಟ್ಟು ನಮ್ಮ ಫೇಮಸ್ ಆಗಿರೋ ಕಾರಣ ಸೇಫ್ಟಿ ಕ್ವಾಲಿಟಿ ಸೊ ನಾನು ನಿಮ್ಗೆ ಒಂದೊಂದೇ ಫ್ಯಾನ್ಸಿ ಐಟಮ್ಸ್ ತೋರಿಸ್ತೀನಿ ನಿಮಗೆ ನೋಡಿ ಇದು ಇಂಚ್ ಪೈಪ್ ಇದು ವನಿತಾ ಕಂಪನಿ ಅಂತ ಐದ್ ಇಂಚ್ ಪೈಪ್ ತುಂಬಾ ಐಟೋಗುತ್ತೆ ಬಾ ಇದು ಒಂದೇ ಸಿಂಗಲ್ ಶಾಟ್ ಹೋಗುತ್ತೆ ಬಾಲ್ ತುಂಬಾ ಹೈಟ್ ಆಗುತ್ತೆ ಅಷ್ಟೇ ಅಗಲ ಇರುತ್ತೆ ಆ ಹೂವ ಮೇಲೆ ಏನ್ ಬರುತ್ತೆ ಅಷ್ಟೇ ಟೈಮಿಂಗ್ಸ್ ಇರುತ್ತೆ ನೋಡಕ್ ತುಂಬಾ ಚೆನ್ನಾಗಿರುತ್ತೀವಲ್ಲ ಫ್ಯಾನ್ಸಿ ಐಟಮ್ಸ್ ತುಂಬಾ ಕಡಿಮೆ ರೇಟ್ ಅಲ್ಲೇ ಸಿಗುತ್ತೆ ನಿಮಗೆ ನೋಡ್ರಿ ಇದು ರೆಗ್ಯುಲರ್ ಫೈವ್ ಪೀಸ್ ವಿಂಡಾ ಪ್ಯಾಕಿಂಗ್ ಅಂತ ಇದು ಒಂದು ಒಳಗಡೆ ಐದ್ ಫ್ಲವರ್ ಪಾಟ್ ಇದೆ ನಿಮಗೆ ಒಂದು ಫ್ಲವರ್ ಪಾಟ್ ಅಲ್ಲಿ ತುಂಬಾ ಚೆನ್ನಾಗಿರೋ ಮೂರು ಕಲರ್ ಫ್ಲವರ್ ಪಾಟ್ ಕಾಣಿಸುತ್ತೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಇದೊಂದು ಕಲರ್ ಇದೊಂದು ಡಿಸೈನ್ ಬಂದ್ರೆ ಡಿಫ್ರೆಂಟ್ ಬರುತ್ತೆ ಆ ರೀತಿ ಇರುತ್ತೆ ಫ್ಯಾನ್ಸಿ ಐಟಮ್ಸ್ ಇದು ಅದೇ ರೀತಿ ಫ್ಲವರ್ ಪಾಟ್ಸ್ ಇದೆ ಕಲರ್ ಕೊಟ್ಟಿ ಎಸ್ ಟಿ ಮತ್ತೆ ಕಲರ್ ಫಾಗ್ ಇದೆ ಫಾಗ್ ನೋಡಿ ಇದು ಜಾಲಿ ಈ ಹೊಸದಾಗಿ ಬಂದಿರೋದು ಇದು ಇದು ಪೀಸ್ ಇರುತ್ತೆ ಒಳಗಡೆ ಸೇಮ್ ಹಂಗೆ ಫೈವ್ ಕಲರ್ಸ್ ಇರುತ್ತೆ ಡಿಫ್ರೆಂಟ್ ಫಂಕ್ಷನ್ ಇರುತ್ತೆ ಸೊ ಒಂಥರ ನಿಂಗೆ ಈ ನಕ್ಷತ್ರಗಳು ಹೆಂಗ್ ಪಳಪಳ ಅನ್ನೋ ಆ ತರ ಇರುತ್ತೆ ಫಂಕ್ಷನ್ ಇದು ಕಲರ್ಸ್ ನೋಡ್ರಿ ಮೈನು ಇದು ತೋರಿಸ್ತೀನಿ ನಿಮ್ಗೆ ತುಂಬಾ ಚೆನ್ನಾಗಿದೆ ಇದು ನೋಡಿ ಗೋಟ್ ಕಂಪ್ನಿ ಇದು ನೋಡಿ ಈ ಕಂಪನಿ ಏನಿದೆ ಸ್ಪಾರ್ಕ್ಲೆಸ್ಗೆ ತುಂಬಾ ಚೆನ್ನಾಗಿರೋ ಕಂಪನಿ ಇದು ತುಂಬಾ ಕಾಂಪಿಟೇಷನ್ ಕೊಡುತ್ತೆ ಬೇರೆ ಕಂಪನಿಗೆ ಆದ್ರೂ ಕೂಡ ನಾವು ಆ ಕಂಪನಿ ಚೆನ್ನಾಗಿದೆ ಅಂತ ಪ್ರೈಸ್ ಏನಿದೆ ಅದು ತುಂಬಾ ರೈಸ್ ಆಗಿ ಮಾಡೋದು ಆತರ ತುಂಬಾ ಪ್ರೈಸ್ ಇಡೋದು ಆತರ ಎಲ್ಲ ಏನು ನೀವು ಯಾವ ಕಂಪ್ನಿ ತರ ಇರೋದು ಏನಿದೆ ಈ ಕಡ್ಡಿನ ಈ ಸೆಂಟ್ರಲ್ಲಿ ಸ್ಪಾರ್ಕ್ಲೆಸ್ ಇರುತ್ತಲ್ಲ ಒಂದ್ ಸ್ಪಾರ್ಕ್ಲೆಸ್ ಇರುತ್ತೆ ಸೆಂಟ್ರಲ್ಲಿ ಈ ನೀವ್ ಪ್ಲೇಸ್ ಮಾಡಿ ಸೆಂಟ್ರಲ್ಲಿ ಒಂದಕ್ಕೆ ಲೈಟ್ ಮಾಡಿದ್ರೆ ನೀವು ಈ ಸುತ್ತ ಇರೋದಕ್ಕೆಲ್ಲ ಲೈಟ್ ಆಗಿ ಈ ಫ್ರಿಕ್ಷನ್ ಅನ್ನೋದ್ರಿಂದ ಈ ಸ್ಪ್ರಿಂಗ್ ರೊಟೇಟ್ ಆಗುತ್ತೆ ನಿಮ್ಗೆ ಆ ಬೆಂಕಿ ಬಂದಿದ್ದ ಫ್ರಿಕ್ಷನ್ ಇಂದ ಈ ಸ್ಪ್ರಿಂಗ್ ರೊಟೇಟ್ ಆಗಿ ಒಂಥರ ತಿರುಗುತ್ತೆ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ ರೇರ್ ಅಂದ್ಬಿಟ್ ನಾವು ಪ್ರೈಸ್ ತುಂಬಾ ಇಡೋದು ತುಂಬಾ ಅಧಿಕ ಬೆಲೆಯಲ್ಲಿ ಮಾರೋದು ಅವೆಲ್ಲ ಏನ್ ಮಾಡಲ್ಲ ನೋಡಿ ಶ್ರೀ ವಿಜಯ್ ಡ್ಯಾಸಲ್ ಅಂತ ಇದು ಇದು ಏನಿದೆ ಫಂಕ್ಷನ್ ಸೇಮ್ ಹಂಗೆ ಕಾಣಿಸುತ್ತಿದ್ದು ಸೌಂಡ್ ಇರುತ್ತೆ ನಿಮ್ಗೆ ಟೈಮಿಂಗ್ಸ್ ಏನೋ ಮೂವತ್ತು ಸೆಕೆಂಡ್ ಏನೋ ನಲ್ವತ್ತು ಸೆಕೆಂಡ್ ಬರುತ್ತೆ ರೇರ್ ಈ ತರ ತುಂಬಾ ಈಗ ಇದೇ ತರ ಬೇರೆ ಕಂಪನಿಯವ್ರ ಏನ್ ಮಾಡ್ತಾರೆ ಟೈಮಿಂಗ್ಸ್ ಕಡಿಮೆ ತರ ಮುದ್ದಾಟ ಅವ್ರೆ ನಮ್ಗೆ ಏನು ಇರೋಣ ತುಂಬಾ ಚೆನ್ನಾಗಿರುತ್ತೆ ಟೈಮಿಂಗ್ಸ್ ಜಾಸ್ತಿ ಇರುತ್ತೆ ತುಂಬಾ ಎಂಜಾಯ್ ಮಾಡ್ಬೋದು ಸೈರನ್ ಇದು ಇದು ಹೆಂಗ್ ವ್ಯಾರಣ್ಣ ಮನೆ ಆಚಾರಣ ಅನ್ಸಿದ್ರೆ ಅಕ್ಕಂದ್ ಮನೆ ಪಕ್ಕ ಎಲ್ಲಾ ಓಡೋ ನೋಡಿ ಹಂಗೆ ಆಗಿರುತ್ತೆ ಸೌಂಡ್ ತುಂಬಾ ಸೌಂಡ್ ಬರುತ್ತೆ ಇದು ನೋಡಿ ಇದೇನಿದೆ ಸ್ಟ್ಯಾಂಡ್ ಈ ಒಂದು ಸ್ಟ್ಯಾಂಡ್ ಅಲ್ಲಿ ಸೆಂಟ್ರಲ್ ಪ್ಲೇಸ್ ಮಾಡ್ಬೇಕು ನೀವು ಇದು ಅನ್ಸಿದ್ರೆ ಫ್ಲವರ್ ಪಾಟ್ ವಿತ್ ಸೌಂಡ್ ಬರುತ್ತೆ ವಿಸಿಲ್ ಬರುತ್ತೆ ಇದು ತುಂಬಾ ಚೆನ್ನಾಗಿ ತುಂಬಾ ಲೋಡ್ ಆಗಿರುತ್ತೆ ಸೌಂಡ್ ಇದು ತುಂಬಾ ಜಾಸ್ತಿ ಇರುತ್ತೆ ಟೈಮಿಂಗ್ಸ್ ಅದು ಕೂಡ ಮೂವತ್ತು ಸೆಕೆಂಡ್ ಇರುತ್ತೆ ಇವಾಗ ಶ್ರೀ ವಿಜಯ್ ಇದು ಪಿಕಾಕ್ ಅಂತ ಇದು ಈ ಸೆಂಟ್ರಲ್ ಏನಿದೆ ಬತ್ತಿ ನೀವು ಅಂಟಿಸಿ ಈ ತರ ಸೇಮ್ ಫಂಕ್ಷನ್ ನೀವು ನೋಡ್ಬೋದು ತುಂಬಾ ಚೆನ್ನಾಗಿರುತ್ತೆ ಕಲರ್ಸ್ ಚೇಂಜ್ ಆಗುತ್ತೆ ಟೈಮಿಂಗ್ಸ್ ಜಾಸ್ತಿ ಇರುತ್ತೆ ಇಪ್ಪತ್ತು ಸೆಕೆಂಡ್ ಇಪ್ಪತ್ತೈದು ಸೆಕೆಂಡ್ ಇಂದ ಮೂವತ್ತು ಸೆಕೆಂಡ್ ಟೈಮಿಂಗ್ಸ್ ಇರ್ತೀವಲ್ಲ ಇದು ಅಷ್ಟೇ ನೋಡಿ ಸೇಮ್ ಫ್ಲವರ್ ಪರ್ಟ್ ಫ್ಯಾನ್ಸಿ ಇದು ಕ್ರಾಕ್ಲಿಂಗು ಫೌಂಟೇನು ಮತ್ತೆ ಸುಸ್ ಅಂತ ಇರುತ್ತೆ ಎಲ್ಲಾ ತರ ಇರುತ್ತೆ ಫಂಕ್ಷನ್ ಮೂರ್ ಫಂಕ್ಷನ್ ಇರುತ್ತೆ ಒಂದೇ ಇದೇನಿದೆ ಟಿನ್ ಈ ಟಿನ್ ಓಪನ್ ಮಾಡಿ ಒಳಗಡೆ ಒಂದು ಸುಟ್ ಸುಟ್ ಬತ್ತಿದಲ್ಲಿ ಅನ್ಸಬೇಕು ಇದನ್ನ ನೋಡ್ರಿ ರಾಯಲ್ ಗೊಟ್ಟದ್ದು ಸ್ಪಾರ್ಕ್ಲೈಸ್ ಮ್ಯಾಚಸ್ ಇದು ಇವೆಲ್ಲ ಏನ್ ಚೂಸ್ ಆಗುತ್ತೆ ಅಂದ್ರೆ ಸುಸೂರ್ಬತ್ತಿ ಅಣಸ್ಕೊಳಕ್ ಆಗ್ಬೋದು ಮತ್ತೆ ಫ್ಲವರ್ ಪಾಟ್ ಅನ್ಸಕ್ ಆಗ್ಬೋದು ಯೂಸ್ ಆಗುತ್ತೆ ಇವೆಲ್ಲ ಸುಸೂರ್ಬತ್ತಿ ಅಣಸಕ್ಕೆ ತುಂಬಾ ಯೂಸ್ ಆಗುತ್ತೆ ಇಲ್ಲಾಂದ್ರೆ ಸುಸೂರ್ಬತ್ತಿ ನೆತ್ಕೊಂಡು ಅಡಿಗೆ ಮನೆಯಲ್ಲಿ ಅಂಟ್ಸ್ಕೊಳ್ಳೋದು ತಿರ್ಗ ಏನೋ ಅಂಟ್ಕೊಳ್ಳೋದು ಆತರ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅದಕ್ಕೆ ಇದನ್ನೆಲ್ಲ ಯೂಸ್ ಮಾಡ್ಬೇಕು ಇದು ಫೈವ್ ಪೀಸ್ ಇಯರ್ ಸ್ಟಾರ್ ಅಂತ ಫ್ಯಾನ್ಸಿ ಐಟಮ್ ಇದು ತುಂಬಾ ವೆರೈಟಿ ಆಫ್ ಕಲರ್ಸ್ ಇರುತ್ತೆ ಸೇಮ್ ಫ್ಲವರ್ ಪಾಟ್ ಟೈಪ್ ತುಂಬಾ ಚೆನ್ನಾಗಿರುತ್ತೆ ಇದು ಅಷ್ಟೇ ಫ್ಲವರ್ ಪಾಟ್ ಬಟ್ ನಿಮ್ಗೆ ನೋಡಿದ್ರೆ ಫ್ಲವರ್ ಪಾಟ್ ಅಂತ ಅನ್ಸೋದಿಲ್ಲ ನಿಮಗೆ ತುಂಬಾ ಚಿಕ್ಕದಾಗಿದೆ ನೋಡೋಕೆ ಇದು ಅದಕ್ಕೆ ಚಿಕ್ಕದಾಗಿದೆ ಅನ್ಬಿಟ್ಟು ಟೈಮಿಂಗ್ಸ್ ಏನು ಕಡಿಮೆ ಆಗಿ ಬರೋದು ಆತನ ಸೇಮ್ ಫ್ಲವರ್ ಬಟ್ ಹೆಂಗ್ ಫಂಕ್ಷನ್ ಬರುತ್ತೆ ಹಂಗೆ ಬರುತ್ತೆ ನೋಡಿ ಸೋನಿಕ್ ಪೀಲ್ ಅಂತ ಇದೆ ಹೆಸರು ಭೂ ಟೈಪು ಟೈಪ್ ಕಲರ್ ಬರುತ್ತೆ ಬೋತ್ ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸ್ ಎರಡು ಎರಡು ಸೈಡು ತಿರುಗುತ್ತಿದ್ದು ಟೈಮಿಂಗ್ಸ್ ಜಾಸ್ತಿ ಇರುತ್ತೆ ಮೈನು ಈಗ ಬ್ಲಾಸ್ಟ್ ಆಗೋದಾಗ್ಲಿ ಇಲ್ಲಾಂದ್ರೆ ಒಂದೇ ಸರಿ ಡಮ್ಮ ಬೆಂಕಿ ಬಂದು ಅಲ್ಲೇ ಸುಟ್ಟೋಗೋದಾಗ್ಲಿ ಆಗಲ್ಲ ಫಂಕ್ಷನ್ ಇದ್ದೇ ಇರುತ್ತೆ ಇದು ಇದು ಅಷ್ಟೇ ಓಪನ್ ಮಾಡಬೇಕು ಇದು ಓಪನ್ ಹಂಗೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಇರುತ್ತೆ ಹಂಗೆ ಡಿಫ್ರೆಂಟ್ ಫೌಂಟೇನ್ ಇರುತ್ತೆ ಇದು ತುಂಬಾ ಒಂಥರ ಪಾಲ್ಸ್ ತರ ಇರುತ್ತೆ ನೋಡಕ್ ತುಂಬಾ ಚೆನ್ನಾಗಿರುತ್ತೆ ಇದು ಫೈವ್ ಪೀಸ್ ಫ್ಲವರ್ ಪಾಟ್ ಇದು ಇದು ಒಂದು ರೆಡ್ ಗ್ರೀನ್ ತರ ತುಂಬಾ ಕಲರ್ಸ್ ಇರುತ್ತಿವೆ ಇದು ಬಟರ್ಫ್ಲೈ ಅಂತ ಇದು ಸೇಮ್ ಬೂತ್ ಚಕ್ರ ಟೈಪ್ ಫಂಕ್ಷನ್ಸ್ ಬೇರೆ ಇರುತ್ತಿವೆಲ್ಲ ಟೆನ್ ಪೀಸ್ ಬರುತ್ತೆ ಒಂದ್ ಇದೆಲ್ಲ ನೋಡ್ಬೇಕು ಇದು ಟ್ವೆಂಟಿ ಒನ್ ಐಟಮ್ಸ್ ಬಾಕ್ಸ್ ಅಪ್ಸರಾ ಅಂತ ಹೆಸರು ಟ್ವೆಂಟಿ ಒನ್ ಐಟಮ್ಸ್ ಅಂದಮೇಲೆ ಚಿಕ್ಕ ಮಕ್ಳು ಹೊಡೆಯೋದು ತುಂಬ ಇರುತ್ತೆ ಯಾವುದು ಸಿಡಿ ಅಂಥದ್ದು ತುಂಬ ಕಡಿಮೆ ಇರುತ್ತೆ ರೇಷಿಯೋ ಇಪ್ಪತ್ತೊಂದು ಐಟಮ್ ಅಂದ್ಮೇಲೆ ಇಪ್ಪತ್ತೊಂದು ಐಟಮ್ ಕರೆಕ್ಟಾಗಿರುತ್ತೆ ಅದು ಬಿಟ್ಟರೆ ನೆಕ್ಸ್ಟು ಇಪ್ಪತ್ತ ಐದು ಐಟಮ್ ಇರುತ್ತೆ ನಮ್ಮ ಹತ್ರ ಇಪ್ಪತ್ತೈದು ಐಟಮ್ ನೋಡ್ಬೋದು ನೀವು ಬಾಕ್ಸು ಇಪ್ಪತ್ತೈದು ಐಟಮಲ್ಲಿ ಮೀಡಿಯಮ್ ರೇಂಜಲ್ಲಿ ಸ್ವಲ್ಪ ಒಂದು ಸಿಡಿ ಅಂಥದ್ದು ಒಂದು ನಾಲ್ಕೈದು ಇರುತ್ತೆ ಮಕ್ಳು ಒಡೆಯೋದು ತುಂಬ ಇರುತ್ತೆ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಕ್ಳು ಅಂತ ಪಟಾಕಿ ಇದರಲ್ಲಿರುತ್ತೆ ನೆಕ್ಸ್ಟ್ ಮೂವತ್ತು ಐಟಮ್ ಬಾಕ್ಸ್ ನಮ್ಮ ಹತ್ರ ಇಪ್ಪತ್ತೊಂದು ಇಪ್ಪತ್ತೈದು ಮೂವತ್ತು ಮೂವತ್ತು ಐಟಮ್ ನೋಡ್ಬೋದು ನೀವು ಎಲಿಗಂಟ್ ಅಂತ ಹೆಸರು ಇದು ನಮ್ಮ ಓನ್ ಹೆಸರು ಇರುತ್ತೆ ಇದು ಬಾಕ್ಸ್ ಮೇಲೆ ನೋಡ್ಬೋದು ನೀವು ಯಾವುದೇ ಕಾರಣಕ್ಕೂ ಕಡಿಮೆ ಕ್ವಾಲಿಟಿ ಪಟಾಕಿ ಕೊಡೋದಾಗ್ಲಿ ಆದ್ರೆ ಏನು ಮಾಡಲ್ಲ ಇದು ತುಂಬಾ ಸಿಡಿಯುವಂತದ್ದು ಮತ್ತೆ ಅಂತ ತುಂಬಾ ಈಕ್ವಲ್ ಆಗಿರುತ್ತೆ ಎಷ್ಟು ಇವಾಗ ಮನೇಲಿ ಮಕ್ಕಳಿದ್ರೆ ಅದು ತಗೊಂಡು ಹೋಗ್ಬೋದು ಚಿಕ್ಕೋ ದೊಡೋಣ ಅಂತ ಈಸಿಯಾಗಿ ತಗೊಂಡೋಗಬಹುದು ಅಂದ್ರೆ ಇಪ್ಪತ್ತು ಮೂವತ್ತೈದ್ ಮೂವತ್ತು ಐಟಮ್ ಫುಲ್ ಇರುತ್ತೆ ಮಾತ್ರ ಕಡಿಮೆ ಕೊಡೋದಾಗ್ಲಿ ಯಾವುದೇ ರೀತಿ ಹಂಗೆ ಮಾಡಲ್ಲ ನಾವು ಇದು ನಲ್ವತ್ತು ಐಟಮ್ ನಲವತ್ತು ಐಟಮ್ ಬಾಕ್ಸ್ ನೋಡಬಹುದು ತುಂಬಾ ಚೆನ್ನಾಗಿದೆ ಬಾಕ್ಸ್ ಡಿಸೈನ್ ಬಾಕ್ಸ್ ಡಿಸೈನ್ ಇನ್ನೆಲ್ಲೂ ಸಿಗಲ್ಲ ಡಿಸೈನ್ ಇರುತ್ತೆ ಬಾಕ್ಸ್ ಇದು ಓನ್ ಡಿಸೈನ್ ನಾವೇ ಪ್ರಿಂಟ್ಸ್ ಮಾಡಿಸ್ತೀವಿ ಐಟಮ್ ಇರುತ್ತೆ ಐಟಮ್ ಮತ್ತೆ ಸುಡಿ ತುಂಬಾ ರೇಷೋ ಈಕ್ವಲ್ ಆಗಿರುತ್ತೆ ಇದು ಎರಡು ಮತ್ತೆ ಫ್ಯಾನ್ಸಿ ಐಟಮ್ ಸ್ವಲ್ಪ ಎಲ್ಲಾ ತರೆಯ ಪಟಾಕಿರುತ್ತೆ ರಾಕೆಟ್ ಶವರು ಪೆನ್ಸಿಲ್ ಎಲ್ಲಾ ಇರುತ್ತೆ ಫಿಫ್ಟಿ ಐಟಮ್ ಬಾಕ್ಸ್ ಫಿಫ್ಟಿ ಐಟಮ್ ಬಾಕ್ಸ್ ನೋಡಬಹುದು ನೀವು ತುಂಬಾ ಚೆನ್ನಾಗಿದೆ ಬಾಕ್ಸ್ ಡಿಸೈನ್ ನೋಡಬಹುದು ನೀವು ನೀವೇ ನೀವೇ ಡಿಸೈನ್ ಎಲ್ಲೂ ಸಿಗಲ್ ಆಯ್ತಲ್ಲ ನಮ್ದು ಡಿಸೈನ್ ಬಾಕ್ಸ್ ಫಿಫ್ಟಿ ಐಟಮ್ಸ್ ಇದ್ರಲ್ಲಿ ಎರಡು ರೀತಿ ರಾಕೆಟ್ ಸಿಡಿ ಅಂತ ತುಂಬಾ ಇರುತ್ತೆ ಮತ್ತೆ ಫ್ಲವರ್ ಪಾರ್ಟ್ಸ್ ಫ್ಯಾನ್ಸಿ ಐಟಮ್ಸ್ ಬಿಸಿಲಿ ಎಲ್ಲಾ ರೀತಿ ಪಟಾಕಿ ಇರುತ್ತೆ ಇದರಲ್ಲಿ ಫ್ಯಾನ್ಸಿ ಐಟಮ್ಸ್ ಕೂಡ ತುಂಬಾ ಇರುತ್ತೆ ಇದ್ರಲ್ಲಿ ಶಾರ್ಟ್ಸ್ ಇರುತ್ತೆ ಸ್ಕೈ ಶಾರ್ಟ್ ಇರುತ್ತೆ ನೋಡಿ ಸರ್ ಇದು ವನಿತಾ ಕಂಪನಿ ಇದು ತುಂಬಾ ಹೊಸದಾಗ್ ಬಂದಿರೋ ಐಟಮ್ ಇದು ಒಂದು ಒಂದ್ ವರ್ಷ ಒಂದ್ ಎರಡು ವರ್ಷ ಆಯ್ತು ನೋಡಿರ್ತಾರೆ ವಿಡಿಯೋಸ್ ಅಲ್ಲಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಇದು ಒಳಗಡೆ ಹದಿನಾರು ಶಾರ್ಟ್ ಇರುತ್ತೆ ನಿಮ್ಗೆ ಏನ್ ತೋರಿಸ್ತಾ ಇದೆ ಸಿಂಗಲ್ ಪೈಪ್ ಆ ಸಿಂಗಲ್ ಪೈಪ್ ಇದೇ ತರ ಹದಿನಾರು ಇರುತ್ತೆ ಬಟ್ ಐಟ್ ಕಡಿಮೆ ಬಾಲ್ ಸೇಮ್ ಸೈಜ್ ಇರುತ್ತೆ ಐಟ್ ತುಂಬಾ ಹೋಗುತ್ತೆ ಹೂವು ಟೈಮಿಂಗ್ಸ್ ಅಗ್ಲ ಜಾಸ್ತಿ ಇರುತ್ತೆ ತುಂಬಾ ಚೆನ್ನಾಗಿರುತ್ತೆ ನೋಡಿ ಗೋಲ್ಡ್ ಫಾಲ್ಸ್ ಇರುತ್ತೆ ಇವೆಲ್ಲ ಸೇಮ್ ಇದೇ ತರ ಏನಿದೆ ಫಂಕ್ಷನ್ಸ್ ಸಿಕ್ಸ್ಟೀನ್ ಟೈಮ್ಸ್ ಸೇಮ್ ಇರುತ್ತೆ ಫಂಕ್ಷನ್ ತುಂಬಾ ಇವೆಲ್ಲ ನೋಡಕ್ಕೆ ನೋಡಿ ತರ್ಟಿ ಶಾರ್ಟ್ಸ್ ಇದೆ ತರ್ಟಿ ಶಾರ್ಟ್ಸ್ ಒಂದು ಶಾರ್ಟ್ಸ್ ಒಂದು ಶಾರ್ಟ್ಸ್ ಏನ್ ನಾವು ಕೌಂಟಿಂಗ್ಸ್ ಕಾಣ್ಮೇಲೆ ನಾವು ಫುಲ್ ಇಡ್ತೈತೆ ನಮ್ ಕೌಂಟಿಂಗ್ಸ್ ಯಾವ್ದೇ ಕಾರಣಕ್ಕೂ ತರ್ಟಿ ಅನ್ಬಿಟ್ಟು ಫಿಫ್ಟಿನ್ ಟ್ವೆಂಟಿ ಆತರ ಮಾಡಲ್ಲ ಅವೆಲ್ಲ ಯಾವ್ದೇ ಕಾರಣಕ್ಕೂ ನೋಡಿ ಕಲರ್ ಗ್ರಾಫಿಕ್ಸ್ ಅಂತ ಶ್ರೀ ವಿಜಯ್ ಕಂಪನಿ ಒಂದೊಂದ್ಸತಿ ಐದೈದು ಕಲರ್ ಹೋಗುತ್ತೆ ತರ್ಟಿ ಟೈಮ್ಸ್ ಹೋಗುತ್ತಿದೆ ಒಂದೊಂದ್ಸತಿ ಐದೈದು ಕಲರ್ ಕಲರ್ ಗ್ರಾಫಿಕ್ಸ್ ನೈಟ್ ಟೈಮ್ಸ್ ತುಂಬಾ ಇವೆಲ್ಲ ನೋಡಕ್ಕೆ ಅದೇ ರೀತಿ ಇವಾಗ ಅದೇ ಕಂಪ್ನಿದಲ್ಲಿ ದಲ್ಲಿ ಹಂಡ್ರೆಡ್ ಹಂಡ್ರೆಡ್ ಶಾರ್ಟ್ಸ್ ಇದೆ ಒನ್ ಟ್ವೆಂಟಿ ಇದೆ ಸಿಕ್ಸ್ಟಿ ಇದೆ ತರ್ಟಿ ಇದೆ ಹಂಡ್ರೆಡ್ ಶಾರ್ಟ್ಸ್ ಅಂದ್ರೆ ನಿಮಗೆ ಒಂದೇ ಶಾರ್ಟ್ಸ್ ಮೂರು ಕಂಪ್ನಿ ಇರುತ್ತೆ ನಿಮಗೆ ಹಂಡ್ರೆಡ್ ಶಾರ್ಟ್ಸ್ ಮೂರು ಕಂಪ್ನಿ ಇರುತ್ತೆ ಸಿಕ್ಸ್ಟಿ ಶಾರ್ಟ್ಸ್ ಮೂರು ಕಂಪನಿ ಇರುತ್ತೆ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ ತುಂಬಾ ಚೆನ್ನಾಗಿರುತ್ತಿವಲ್ಲ ನೋಡಕ್ಕೆ ಇದು ನೋಡ್ರಿ ಹೊಸ ಐಟಮ್ ಇದು ಒನ್ ನಾಟ್ ಫೈವ್ ಕಲರ್ ಬಾಲ್ಸ್ ಅಂತ ಇದು ಒನ್ ಒನ್ ನಾಟ್ ಫೈವ್ ಕಲರ್ ಬಾಲ್ಸ್ ಅಂದ್ರೆ ಶಾರ್ಟ್ಸ್ ಇದು ಗ್ರಾಫಿಕ್ ಕಲರ್ಸ್ ಹೋಗುತ್ತೀವಲ್ಲ ತುಂಬಾ ಚೆನ್ನಾಗಿರುತ್ತಿವಲ್ಲ ನೋಡಕ್ಕೆ ಮೈನ್ ನೋಡಿ ಮೈನ್ ಇವಾಗ ಜನಗಳೆಲ್ಲರೂ ಅಟ್ರಾಕ್ಟ್ ಆಗ್ರೆ ಈ ದೊಡ್ಡ ಬಾಕ್ಸ್ ಟೂ ಫಾರ್ಟಿ ಅಂತ ಟೂ ಫಾರ್ಟಿ ಸರ್ ತುಂಬಾ ಚೆನ್ನಾಗಿರುತ್ತಿವೆಲ್ಲ ಟು ಫಾರ್ಟಿ ಅಂದ್ರೆ ಫುಲ್ ಕೌಂಟಿಂಗ್ ಇರುತ್ತೆ ನಮ್ದು ಯಾವ್ದೆ ಕಾರಣಕ್ಕೂ ಇನ್ನೂರ ನಲ್ವತ್ತು ಅಂತ ಕೊಟ್ಟು ನೂರೈವತ್ತು ಇನ್ನೂರ್ ತುಂಬುದು ಅದರ ಯಾವ್ದೇ ಕಾರಣಕ್ಕೂ ಮಾಡಲ್ಲ ನಾವು ನೋಡಿ ಇದ್ರಲ್ಲೂ ಅಷ್ಟೇ ಮೂರ್ ಕಂಪನಿ ಇದೆ ಇನ್ನೂರ ಮೂರ್ ಕಂಪನಿ ಇದೆ ನೋಡಬಹುದು ನೋಡ್ರಿ ಮೂರ್ ಕಂಪ್ನಿ ಇದೆ ಟೂ ಫಾರ್ಟಿ ಒನ್ ಟ್ವೆಂಟಿ ಶಾರ್ಟ್ಸ್ ಸಿಕ್ಸ್ಟಿ ಶಾರ್ಟ್ಸ್ ತರ್ಟಿ ಶಾರ್ಟ್ಸ್ ಫಿಫ್ಟೀನ್ ಶಾಟ್ಸ್ ಎಲ್ಲ ಫುಲ್ ಕೌಂಟಿಂಗ್ ಇರುತ್ತೆ ಯಾವ್ದೇ ಕಾರಣಕ್ಕೂ ಟೂ ಫಾರ್ಟಿ ಮಾತ್ರ ಫುಲ್ ಕೌಂಟಿಂಗ್ ಇರುತ್ತೆ ಬೇರೆ ಎಲ್ಲ ಕಡಿಮೆ ಕೊಡ್ತಾರೆ ಆ ಯಾವ್ದೇ ಕಾರಣಕ್ಕೂ ಹಂಗಿರ ರೇಟ್ ಮಾತ್ರ ನಾವು ಇಪ್ಪತ್ತು ವರ್ಷಗಳಿಂದ ಈ ಒಂದು ವ್ಯಾಪಾರವನ್ನ ಮಾಡ್ತಾ ಬಂದಿದ್ದೇವೆ ಅತ್ಯುತ್ತಮವಾದ ಒಳ್ಳೆ ರೀತಿಯಾದಂತಹ ಒಳ್ಳೆ ಕ್ವಾಲಿಟಿ ಇರತಕ್ಕಂಥ ಕಂಪನಿಗಳಿಂದ ನಾವು ಐದು ಶುಕ್ರಿಂದ ನೇರ ಕಂಪನಿಗಳಿಂದ ಖರೀದಿ ಮಾಡಿ ಗ್ರಾಹಕರಿಗೆ ಒಳ್ಳೆಯ ಉತ್ತಮ ಆದಂತ ಬೆಲೆ ಮತ್ತು ಒಳ್ಳೆ ವಸ್ತು ಅಂದ್ರೆ ಕ್ವಾಲಿಟಿ ಆ ಕ್ವಾಲಿಟಿನೂ ಸಹ ನಾವು ಒಂದು ರೀತಿಯಲ್ಲಿ ಮೇಂಟೈನ್ ಮಾಡ್ಕೊಂಡ್ಬಂದು ಇವತ್ತು ಎಲ್ಲಾರು ಕೂಡ ನಗರ ಪ್ರದೇಶಗಳಿಂದ ಗ್ರಾಹಕರು ಬಂದು ಇಲ್ಲಿ ನಮ್ಮ ಬಡಗಿನ ವರ್ಷ ವರ್ಷ ಕೂಡ ಈ ವರ್ಷ ಬಂದಂತವರು ಹಳೆ ವರ್ಷ ಕೂಡ ಹುಡುಕೊಂಡು ಮತ್ತೆ ಅವ್ರ ಜೊತೆಗೆ ಒಂದು ಇಬ್ಬರನ್ನ ಬಂದು ಒಳ್ಳೆ ಒಳ್ಳೆ ಕ್ವಾಲಿಟಿ ಕೊಡ್ತಾರೆ ಅಂತ ಹೇಳಿ ಒಂದು ಒಳ್ಳೆ ರೀತಿಯಾದ ಅಂತ ಜನರೇ ನಮಗೆ ಒಂದು ಪ್ರಶಂಸೆಯನ್ನ ಕೊಟ್ಟಿದ್ದಾರೆ ಹಾಗಾಗಿ ಒಳ್ಳೆ ಕ್ವಾಲಿಟಿ ಮತ್ತೆ ಹಸಿರು ಪಟಾಕಿಗಳು ಮುಖ್ಯವಾಗಿ ರಾಜ್ಯ ಸರ್ಕಾರದ ಆದೇಶ ಏನಿದೆಯೋ ಆ ಆದೇಶದ ಅನುಸಾರವಾಗಿ ನಾವು ಎಲ್ಲ ರೀತಿಯ ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿಯಾದಂತಹ ವಸ್ತುಗಳನ್ನ ಮಾರಾಟ ಮಾಡಬೇಕು ಇದೆಯೋ ಅದನ್ನ ನಾವು ಪಾಲನೆ ಮಾಡ್ತಾ ಒಳ್ಳೆ ಉತ್ತಮವಾದಂತಹ ಒಂದು ಒಳ್ಳೆ ಪಟಾಕಿಗಳನ್ನ ಸೇಲ್ ಮಾಡ್ತಿದ್ದೀವಿ ಮತ್ತೆ ಒಳ್ಳೆ ೀತಿಯುಧ ಸರ್ ಬೆಲೆ ಒಳ್ಳೆ ಅತ್ಯುತ್ತಮವಾದ ಬೆಲೆಯಲ್ಲಿ ನಾವು ಅದನ್ನ ಮಾರಾಟ ಮಾಡ್ತಿದ್ದೀವಿ ಕಂಪ್ನಿಯಿಂದ ನೇರವಾಗಿ ನಾವು ಖರೀದಿ ಮಾಡಿದ್ರಿಂದ ಹಾಗಾಗಿ ನಮ್ಗೆ ಒಳ್ಳೆ ಉತ್ತಮ ಬೆಲೆ ನಾವು ತಗೊಳ್ಳೋದ್ರಿಂದ ಕಂಪ್ನಿಯಿಂದ ನೇರ ನಾವು ಖರೀದಿ ಮಾಡೋದ್ರಿಂದ ಒಳ್ಳೆ ಉತ್ತಮವಾದಂತಹ ಪಟಾಕಿ ಮತ್ತೆ ಉತ್ತಮವಾದಂತಹ ಬೆಲೆ ಕೂಡ ನಾವು ಕೊಡೋಕೆ ಸಾಧ್ಯ ಅಂತ ಹೇಳಿದ್ದೆ

ಪರವಾಗಿಲ್ಲವಾ ಪರವಾಗಿಪ್ಪ ಐಟಮ್ ಐಟಮ್ ಸೂಪರ್ ಸೂಪರ್ ಫೆಶನ್ ಐತೆ ಇಲ್ಲಿ ಪಟಾಕಿ ತಗೋತಾ ಇದ್ದಿರೋದು ಏನು ಸಮಾಚಾರ ಇಲ್ಲೇ ತಗೊಳೋ ಇಲ್ಲ ಸರ್ ನಾನು ಬೆಂಗ್ಳೂರಿಗೆ ಬೆಂಗಳೂರಿಂದ ಬಂದಿರೋದು ಇವಾಗ ಮಾಲೂರು ಮತ್ತೆ ಹೊಸೂರು ಮತ್ತೆ ಬೆಂಗಳೂರಲ್ಲೆಲ್ಲ ಕೇಳಿದ್ರು ಅದಕ್ಕಿಂತ ಇಲ್ಲೇ ಬೆಸ್ಟು ಯಾವಾಗ ಹೊಸ ಫುಲ್ ಇಲ್ಲೇ ತಗೊಂಡೋದು ಸೊ ಹಾಗಾಗಿ ಅಲ್ಲಿಂದೇ ಬಂದಿದೆ ರೇಟ್ರಿಗಳು ಎಲ್ಲ ರೀಸನೇಬಲೇ ಇದೆ ಐಟಮ್ ಹೆಂಗಿದೆ ಐಟಮ್ ಎಲ್ಲ ಚೆನ್ನಾಗಿದೆ ವರ್ಷ ವರ್ಷ ಭಾಷೆ ನೋಡ್ಕೊ ಕೊಡ್ತಾರೆ ಯಾಕಂದರೆ ಲೈಕ್ ಮಾಡೋದು ತೊಂದರೆ ಇಲ್ಲ ಯಾವಾಗಲೂ ಇಲ್ಲೇ ತಗೊಂಡು ಹೋಗ್ಬೋದು ಮುಂಚೆ ಹೊಸೂರ್ಗ್ ಹೋಗ್ತಾ ಇದ್ವಿ ಈಗ ಬೆಂಗ್ ಸಿಗ್ತಾ ಇದೆ ಅಲ್ಲಿ ಏನ್ ಸಿಗ್ತಾ ಇತ್ತು ಅದೇ ರಕ್ತಾ ಹೊಸೂರಲ್ಲಿ ರೇಟ ಸಿಗಟ್ಟ ಇಲ್ಲಿ ಸಿಗ್ತಾ ಇದೆ ರಾಘವೇಂದ್ರ

ಮಾಲೂರು ಹೊಸೂರು ಜನ ತುಂಬ ಎಮ್ ರೇಟು ರಿಯಾಕ್ಟಿಡ್ ಚೆನ್ನಾಗಿದೆ ಹಿಂಗೆ ಐಟಮು ಚೆನ್ನಾಗಿದೆ